ನಿಮ್ಮ ಟೀಮ್ ಗೆದ್ದಿದೆ.
ನೆಲಮಂಗಲ ಸ್ಥಳೀಯ ಸಮಿತಿಯ ಪ್ರಾಥಮಿಕ ಪ್ರತಿನಿಧಿಗಳ ಆಯ್ಕೆಗೆ ಇವತ್ತು ನೆಲಮಂಗಲ ವಿಭಾಗ, ಉಪವಿಭಾಗ ಮತ್ತು KPTCL ವಿಭಾಗ ಈ ಒಂದು ಎಲ್ಲ ನೌಕರರು ಒಟ್ಟು 180 ಮತಗಳಿದ್ದು, 180ಗಳು ಮತಗಳು ನಡೆದಿದ್ದು, ಅದರಲ್ಲಿ 19 ಜನ ಅಭ್ಯರ್ಥಿಗಳನ್ನು ಆಯ್ಕೆಯಾಗಿರ್ತಾರೆ. ಎಲ್ಲ ನೌಕರರು ಸಹ ಇಂದು ಬೆಳಗಿನಿಂದ ಸಂಜೆವರೆಗೂ ಪೂರ್ತಿ ವೋಟಿಂಗ್ ಆಗೋವರೆಗೂ ಎಲ್ಲರದು ಸೌಹಾರ್ದತೆಯಿಂದ ನಡ್ಕೊಂಡಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಏನು ನಮ್ಮ ನೆಲಮಂಗಲದಲ್ಲಿ ಇವತ್ತಿನ ದಿನ 19 ಜನಕ್ಕೂ ಶುಭವಾಗಲಿ. ಅವರಿಗೆಲ್ಲ ಇನ್ನೂ ಒಳ್ಳೆಯ ಹೆಚ್ಚಿನದಾಗಿ ನಮ್ಮ ನೌಕರರು ಕೆಲಸ ಮಾಡೋಕ್ಕೆ ಮಾಡಲಿ, ಅವ್ರನ್ನೆಲ್ಲ ನಮ್ಮ ನೌಕರರು ಕೆಲಸ ಮಾಡಲಿ ಅಂತೇಳಿ ಕೇಳ್ಕೊಂತೀನಿ ಅವ್ರನ್ನೆಲ್ಲರನ್ನೂ 19 ಜನನು.
ಸರ್, ಟೈರ್ಡ್ ಆಗಿತ್ತು, ನೀವು ಬಂದು ಹೇಳಿದ ತಕ್ಷಣ ಮಾತಿಗೆ ಬೆಲೆ ಕೊಟ್ಟು ಅವರು ಸೀನಿಯರ್ಗೆ ಬಿಟ್ಕೊಟ್ಟಿದ್ದಾರೆ.
ಹಾಗೆ ನಮ್ಮ ಹುಡುಗರು ಎಲ್ಲರೂ ನಮ್ಮ ನೌಕರರು ಈಗ ಟೈರ್ಡ್ ಆಗಿತ್ತು, ಏನು ಈಕ್ವಲ್ ಮತಗಳು ತಗೊಂಡಿದ್ರು. ಅವರಿಗೆ ನಾವು ಹೇಳಿದ ತಕ್ಷಣ ಆಯಿತು ಅಂತ ಅಂದ್ಬಿಟ್ಟು ನಮ್ಮ ಜೂನಿಯರ್ ಲೈನ್ಮೆನ್ಸು ನಮ್ಮ KP Shivakumar, ನಮ್ಮ ಮಹೇಶ್ ನಾಯಕ್ ಅವ್ರಿಗೆ ಬಿಟ್ಕೊಟ್ಟಿದ್ದಾರೆ. ಅವನಿಗೆ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಮ್ಮಲ್ಲಿ ಎಲ್ಲರೂ ಸಹ ಒಳ್ಳೆ ರೀತಿಯಾಗಿ ನಡ್ಕೊತಾರೆ, ನಾವು ಹೇಳಿದ ಮಾತಿಗೆಲ್ಲ ಗೌರವ ಕೊಡ್ತಾರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರಿಗೂ ನಮ್ಮ ಗೆದ್ದಿರೋಂಥ ನೌಕರರು ಇನ್ನು ಮುಂದೆ ಸ್ಥಳೀಯ ಸಮಿತಿ 9 ಜನ ಆಯ್ಕೆದೈತೆ, ಆಯ್ಕೆ ಪ್ರಕ್ರಿಯೆ ಐತೆ. ಅದರಲ್ಲಿ ಎಲ್ಲರಿಗೂ ಒಳ್ಳೆಯ ಅವಕಾಶ ಮಾಡಿಕೊಟ್ಕೊಂಡು ಎಲ್ಲರೂ ಚೆನ್ನಾಗಿ ಒಂದು ನೌಕರರ ಕೆಲಸವನ್ನು ಮಾಡ್ಕೊಂಡು ಹೋಗಲಿ ಅಂತೇಳಿ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಅಧಿಕಾರಿ ವರ್ಗದವರು ನೆಲಮಂಗಲ ವಿಭಾಗದ ಕಾರ್ಯನಿರ್ವಾಹಕ ಇಂಜಿನಿಯರ್ ಅಂತ ಕುಮಾರ್ ನಾಯಕ್ ಸರ್ ಅವರಿಗೆ, ಮತ್ತು ನೆಲಮಂಗಲ ಉಪವಿಭಾಗದ ಮನೋಹರ್ ಶೆಟ್ಟರು, ಮತ್ತು ನೆಲಮಂಗಲ ವಿಭಾಗದ AW ಆದಂಥ ಪಪ್ಪಾಪತಿ ಸರ್ ಅವರಿಗೆ, ಮತ್ತು ವೈಂಡಮ್ಮನ್ನು AE ಆದಂಥ ಶಶಿಕಿರಣ್ ಅವ್ರಿಗೂ, ಮತ್ತು ನಮ್ಮ ಮಾಸ್ಟ್ರು ಮಹೇಶ್ ಬಂದಿದ್ದರು ಇವತ್ತು ಎಲೆಕ್ಷನ್ ಪ್ರಕ್ರಿಯೆ ನಡೆಸೋಕ್ಕೆ ಚುನಾವಣಾಧಿಕಾರಿಯಾಗಿ, ಅವ್ರಿಗೆಲ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಆಂಜಿನಪ್ಪ ಅಂದ್ಬಿಟ್ಟು ನಾನು ಕೇಂದ್ರ ಕಾರ್ಯ ಸಮಿತಿಯ ಉಪ ಕಾರ್ಯದರ್ಶಿಯಾಗಿ ನೆಲಮಂಗಲ ವಿಭಾಗದಿಂದ ನಾನು ಕಾರ್ಯನಿರ್ವಹಿಸ್ತಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.